ನಮಸ್ಕಾರ. ಶ್ರೀಕೃಷ್ಣ ಉಪಾಧ್ಯಾಯ ಇಲ್ಲಿಯ ಪ್ರಧಾನ ಅರ್ಚಕರು. ನಮಗೆ ಮೂವತ್ತೈದು ವರ್ಷದ ಬಳಿಕ ನಮಗೆ ಸಿಕ್ಕಿದಂಥ ಒಂದು ಸುಯೋಗ ಬ್ರಹ್ಮಕಲಶೋತ್ಸವ ಮತ್ತು ಮೂಡಪ್ಪ ಸೇವೆ. ಅದು ಬಹಳ ವಿಜೃಂಭಣೆಯಿಂದ ನಡೀಲಿಕ್ಕೆ ಬೇಕಾಗಿ ಎಲ್ಲ ಕಮಿಟಿ ಕಾರ್ಯಗಳನ್ನು ಮಾಡಿ ಈಗ ಕೆಲಸ ಭರದಿಂದ ಸಾಗಿದೆ. ಸುಮಾರು ಒಂದು ಇಪ್ಪತ್ತ ನಾಲ್ಕು ಕೋಟಿ ರೂಪಾಯಿಯಷ್ಟು ಖರ್ಚು ಮಾಡಿ ಇಡೀ ದೇವಸ್ಥಾನವನ್ನು ನವೀಕರಣ ಮಾಡಿ ಮಾಡಿದ್ದಾರೆ. ಇದೆಲ್ಲ ಭಕ್ತಾದಿಗಳ ಹಣದಿಂದ ಅಲ್ಲದೆ ಮತ್ತೆ ಯಾವುದೂ ಇಲ್ಲ. ಗಣಪತಿಯ ಅನುಗ್ರಹ ಮತ್ತು ಭಕ್ತಾದಿಗಳ ಸಹಕಾರ. ಎಲ್ಲರೂ ಇದಕ್ಕೆ ಬಂದು ಆ ಮಹಾಗಣಪತಿಯ ಅನುಗ್ರಹವನ್ನು ಪಡೆದು ಕೃತಾಜ್ಞರಾಗಬೇಕಾಗಿ ನಾನು ಪ ನನ್ನ ವೈಯಕ್ತಿಕವಾಗಿ ಹೇಳುವಂಥ. ಈ ತಿಂಗಳು ಇಪ್ಪತ್ತೇಳನೇ ತಾರೀಕಿನಿಂದ ತಂತ್ರಿವರ್ಯರನ್ನೆಲ್ಲ ಪೂರ್ಣ ಕುಂಭ ಸ್ವಾಗತದಲ್ಲಿ ದೇರೇಬೈಲು ಡಾಕ್ಟರ್ ಶಿವಪ್ರಸಾದ ತಂತ್ರಿಗಳು ಅವರ ನೇತೃತ್ವದಲ್ಲಿ ಬ್ರಹ್ಮಕಲಶೋತ್ಸವ ಮತ್ತು ಮೂಡಪ್ಪ ಸೇವೆ ನಡೀಲಿಕ್ಕೆ ಉಂಟು. ಇಪ್ಪತ್ತೇಳನೇ ತಾರೀಕಿನಿಂದ ಏಪ್ರಿಲು ಏಳನೇ ತಾರೀಕುವರೆಗೆ ಕಾರ್ಯಕ್ರಮ. ಅದರ ನಂತರ ನಮ್ಮ ವಾರ್ಷಿಕ ಜಾತ್ರೆಯ ಗೊನೆ ಕಡಿಯುವುದು ಏಳನೇ ತಾರೀಕಿಗೆ, ಅದು ಏಪ್ರಿಲು ಹದಿನೇಳನೇ ತಾರೀಕುವರೆಗೆ ವರ್ಷಾವಧಿ ಜಾತ್ರೆ. ಇದಕ್ಕೆ ಎಲ್ಲ ಭಕ್ತಾದಿಗಳು ಬಂದು ಆ ದೇವರ ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ನನ್ನ ವೈಯಕ್ತಿಕವಾಗಿ ಒಂದು ಆಮಂತ್ರಣ.